ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ನಿಶ್ಚಿಂತನಾಗಬೇಕಂತೆ ಅಂತಕ್ಕಂಥ ಒಂದು ಶರೀಫ್ ಸಾಹೇಬರ ಪದ್ಯವನ್ನು ನೋಡೋಣಂತ. ನಿಶ್ಚಿಂತನಾಗಬೇಕಂತಿ ಬಹು ದುಶ್ಚಿಂತೆಯೊಳಗೆ ನೀ ಕುಂತಿ, ಯಾಕೋ ಎಲ್ಲೋ ನಿನಗೀ ಭ್ರಾಂತಿ, ನಾಳೆಗಾಗುವ ದೀಗಂತಿ ಅಂತೇಳಿ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯ ಮ್ಯಾಲ್ನೋಟಕ್ಕೆ ಶರೀಫ್ ಸಾಹೇಬರು ಬೇರೆ ಯಾರಿಗೋ ಅಥವಾ ಬೇರೆ ಯಾರನ್ನೋ ಕುರಿತ ಬುದ್ಧಿ ಮಾತು ಹೇಳಕತ್ತಾರೇನೋ ಅಂತೇಳಿ ಅನಿಸ್ತತಿ. ಆದ್ರೆ ನಾಲ್ಕಾರು ಬಾರಿ ಓದಿ ಗಾಯನದ ಮೂಲಕ ಕೇಳಿದಾಗ ಈ ಒಂದು ಪದ್ಯದ ಒಳಾರ್ಥ ಪೂರ್ಣವಾಗಿ ಸಂತ ಶರೀಫ್ ಸಾಹೇಬರು ತಮ್ಮ ಮನಸ್ಸನ್ನು ಕುರಿತು ಹೇಳಿಕೊಂಡಾರು ಅಂತಕ್ಕಂಥದ್ದು ನಮಗೆ ತಿಳಿತೈತಿ. ಯಾಕಂದ್ರೆ ಪ್ರತಿಯೊಬ್ಬ ಸಾಧಕ ಬಯಸೋದು ನಿಶ್ಚಿಂತವಾಗಿ ದೇವರ ಧ್ಯಾನ ಮಾಡುತ್ತಾ ಕಾಲ ಕಳಿಬೇಕು ಅಂತ. ಆದ್ರೆ ಮನಸ್ಸು ಯಾವಾಗಲೂ ತನಗೆ ಸಂಬಂಧಪಡದಂಥ ವಿಷಯಗಳ ಬಗ್ಗೆನ ಚಿಂತೆ ಮಾಡ್ತಾ ಅನೇಕ ಸಂದರ್ಭದೊಳಗೆ ದುರಾಲೋಚನೆ ಒಳಗೆ ಕಾಲ ಕಳಿತೈತಿ, ಅಂದ್ರೆ ಕೆಟ್ಟ ಆಲೋಚನೆ ಒಳಗನ ಕಾಲ ಕಳಿತೈತಿ ಅಂತೇಳಿ ಆ ಯಾವ ಶರೀಫ್ ಸಾಹೇಬರು ಹೇಳ್ಕೊಂಡಾರ. ಎಲೆ ಮನವೇ, ನೀನು ನಿಶ್ಚಿಂತನಾಗಬೇಕೆಂದು ಬಯಸಿ ಬಹು ದುಶ್ಚಿಂತೆಯಲ್ಲಿ ಕುಂತಿಯಲ್ಲ ಅಂತ ಕೇಳ್ತಾರೆ ಅವರು. ಅಂದ್ರೆ ನಾನು ನಿಶ್ಚಿಂತ ಆಗಬೇಕು ಅಂತೇಳಿ ಬಯಸಿ ನೀನು ಕುಂತ್ರ ನೀನು ಅದು ಏನಾಗಿ ಮಾಡಕತ್ತಿ ಅಂತಂದ್ರೆ ದುಶ್ಚಿಂತೆ ಅಂತಂದ್ರೆ ಕೆಟ್ಟ ಚಿಂತೆಯೊಳಗೆ ಕುಂತಿಯಲ್ಪ, ಯಾಕೆ ಬರೇ ಭ್ರಮಾಕಾಲದೊಳಗೆ ಬದುಕಾಕತ್ತಿ? ಈ ಮನಸ್ಸನ್ನುವಂಥದ್ದಕ್ಕೆ ಭ್ರಾಂತಿಯೊಳಗೆ ಅಂದ್ರೆ ಭ್ರಮೆಯೊಳಗೆ ಕಾಲ ಕಳೆಯೋದಂತಂದ್ರೆ ಭಾಳ ಪ್ರೀತಿ, ಮತ್ತು ಇದು ಮನುಷ್ಯನ ಒಂದು ವೃತ್ತಿ ಕೂಡ ಅಂತೇಳಿ ಹೇಳ್ತಾರೆ. ವೇದಾಂತದೊಳಗೆ ಅಲಗಾಡುವಂಥ ಹಗ್ಗಕ್ಕೆ ಹಾವೊಂದು ಹಾವಂತೇಳಿ ತಿಳ್ಕೊಂಡು ಭ್ರಮ ಮಾಡಿಸಿ ಮಾಡಿಕೊಂಡಂಗೆ ನಿತ್ಯ ಬರೀ ಕಲ್ಪನೆಗಳನ್ನು ಇಟ್ಟುಕೊಂಡ ಒದ್ದಾಡುವಂಥದ್ದು ಈ ಒಂದು ಮನಸ್ಸಿನ ಲಕ್ಷಣ. ನಾಳೆಗೆ ಆಗಬೇಕಾದದ್ದು ಇಂದ ಆಗಬೇಕು ಅಂತೇಳಿ ಮನಸ್ಸು ಆತುರ ಪಡ್ತೈತಿ. ಆವಾಗ ಏನಾಕೈತಿ ಅಂದ್ರೆ, ನಮ್ಮ ನಮ್ಮ ಪ್ರಾರಬ್ಧಕ್ಕನುಸಾರವಾಗಿ ಇಂದ ನಮಗೆ ಪ್ರಾಪ್ತವಾಗಿ ಪ್ರಾಪ್ತವಾಗಿರ್ತಕ್ಕಂಥ ಸುಖವನ್ನು ಅನುಭವಿಸಿದ ನಾಳೆ ಚಿಂತೆಯೊಳಗೆ ಕಾಲ ಕಳೆದ ಇದ್ದಂಥ ಸುಖವನ್ನು ಸಹಿತ ಅನುಭವಿಸೋಕೆ ಆಗೋದಿಲ್ಲ. ಅದಕ್ಕೆ ಹಿಂಗೆ ಮಾಡಬಾರ್ದು ಅಂತೇಳಿ ಶರೀಫ್ ಸಾಹೇಬರು ತಮ್ಮ ಮನಸ್ಸಿಗೆ ಒಂದು ಸಲಹೆಯನ್ನು ನೀಡ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಆಶಾಪಾಸಗಳು ಬ್ಯಾಡಂತಿ, ಒಳ್ಳೆ ಮೀಸಲ ನುಡಿ ಮಾತಾಡಂತಿ, ಭಾಷೆ ಕೊಟ್ಟು ತಪ್ಪು ಬ್ಯಾಡಂತಿ, ಹರಿ ದಾಸರೊಳಗೆ ಮನ ನೀಡಂತಿ ಅಂತೇಳಿ ಈ ಎರಡನೇ ಅಧ್ಯಾಯದೊಳಗೆ ಹೇಳ್ತಾರೆ. ಇದರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಎಲ್ಲ ಭಕ್ತ ಜೀವಿಗಳನ್ನು ಈ ಆಸೆ ಅಂತಕ್ಕಂಥ ಬಂಧನದಿಂದ ಬಿಡುಗಡೆಯನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಒಂದು ಆಸೆಯನ್ನು ಬಿಡಿಸ್ಕೊಂಡ ಕೂಡಲೇ ಮತ್ತೊಂದು ಆಸೆಯೊಳಗೆ ಸಿಕ್ಕಿ ಬೀಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ಒಂದು ಆಸೆ ಅಂತಂದ್ರೆ ಈ ಏನು ನಾವು ಕಡ್ಲಿ ಏನು ಬಿತ್ತೇವಲ್ಲ, ಆ ಕಡ್ಲಿ ಬೆಳೆದ ಒಂದು ಇಪ್ಪತ್ತು ಬೇಡ ಒಂದು ತಿಂಗಳ ದಿವಸ ಆದಾಗ ಆ ಕಡ್ಲಿ ಮುಗುಳನ್ನು ಚಿವುಟಿದ್ರೆ ಅದು ಹೆಚ್ಚು ಹೆಚ್ಚು ಮುಗುಳನ್ನು ಬಿಡ್ತೈತಲ್ಲ, ಹಂಗೆ ನಾವು ನಮ್ಮ ಮನಸ್ಸಿನೊಳಗಿದ್ದಂಥ ಒಂದು ಆಸೆಯನ್ನು ಹತೋಟಿಯಲ್ಲಿ ತಗೊಂಡ ನಾನು ಆಸೆ ಅನ್ನುವಂಥದ್ದನ್ನು ಬಿಡಬೇಕು ಅಂತೇಳಿ ಅನ್ನುವಷ್ಟರೊಳಗನ ಮತ್ತೊಂದು ಆಸೆಯೊಳಗೆ ನಾವು ಸಿಕ್ಕಿಬಿದ್ದಿರ್ತೇವೆ ಅಂತ ಹೇಳ್ತಾರೆ. ಆಸೆ ಅನ್ನುವಂಥದ್ದು ಒಂದು ಕಡ್ಲಿ ಗಿಡ ಇದ್ದಂಗೆ. ಮೃದುವಚನ, ಶಿವನುಡಿ, ಹಿತವಾದ ಮಾತು ಆಡಬೇಕು ಅಂತೇಳಿ ಎಲ್ಲ ಸಾಧಕರು ಬಯಸ್ತಾರೆ. ಆದ್ರೆ ಸುಲಭವಾಗಿ ಕೋಪಗೊಂಡ ಬಿರುನುಡಿ ಪರನಿಂದೆಗಳಲ್ಲಿ ತೊಡಗಿಕೊಂಡು ಬಿಡ್ತಾರೆ. ಹಿಂಗೆ ಮಾಡಬಾರ್ದು ಅಂತೇಳಿ ಶರೀಫ್ ಸಾಹೇಬರ ಒಂದು ಅಪೇಕ್ಷೆ ಆಗೈತಿ. ನುಡಿದಂತೆ ನಡೆಯುವುದು, ಯಾವಾಗಲೂ ಸಜ್ಜನರ ಸಂಘವನ್ನು ಬಯಸುವುದು, ಇವೆರಡು ಭಕ್ತ ಜನರ ಮತ್ತೆರಡು ಮುಖ್ಯ ಲಕ್ಷಣ. ಆದ್ರೆ ಬಹಳ ಜನ ಭಕ್ತರಿಗೆ ಈ ಸದಾವಕಾಶ ದೊರೆಯುವುದಿಲ್ಲ. ಅದಕ್ಕೆ ಹೇ ಮನಸ್ಸೇ, ನೀನು ಮಾತ್ರ ಈ ಎರಡೂ ನಿಯಮಗಳನ್ನು ಯಾವಾಗಲೂ ತಪ್ಪದ ಪಾಲಿಸು ಅಂತ ಹೇಳ್ತಾರೆ.
ಮುಂದಿನ ನುಡಿಯೊಳಗೆ ಅವರನ್ನು ಕಂಡರೆ ಅವರಂತೆ, ಮತ್ತಿವರನ್ನು ಕಂಡರೆ ಇವರಂತೆ, ಅವರವರರಿಯದೆ ತನಗೂ ತಿಳಿಯದೆ ಮೂಢನಂತೆ ಸುಮ್ಮನೆ ಕುಂತಿ ಅಂತ ಹೇಳ್ತಾರೆ. ಈ ಒಂದ ಮೂರನೇ ನುಡಿಯೊಳಗೆ ಶರೀಫ್ ಸಾಹೇಬರು ಸ್ಪಷ್ಟವಾಗಿ ಮನುಷ್ಯನ ಒಂದು ದಿಗ್ಮೂಢ ಸ್ಥಿತಿಯನ್ನು ವಿವರಣೆಯನ್ನು ಮಾಡ್ಯಾರ. ಯಾರು ನೆಮ್ಮದಿಯಾಗಿರ್ತಾರೋ ಅಂಥವರನ್ನು ಮೆಚ್ಚಿಸಲು ಅವರ ಸಿದ್ಧಾಂತಗಳನ್ನು ಒಪ್ಕೊಳ್ಳೋದು, ಅವರನ್ನು ಅತಿಯಾಗಿ ಹೊಗಳೋದು, ಅವ್ರು ಹೇಳಿದ್ದಕ್ಕೆಲ್ಲ ಹೂಗುಟ್ಟೋದು, ಇದು ಮನುಷ್ಯನ ಒಂದು ಲಕ್ಷಣ. ಯಾಕಪ್ಪ ಅಂತಂದ್ರೆ ಮನುಷ್ಯನ ಸ್ವಭಾವ ಹೆಂಗೈತಿ ಅಂತಂದ್ರೆ, ಅವ್ರ ಹಿಂಬಲ್ಲಿದ್ದಾಗ ಅವರಂತ ಮಾತಾಡೋದು, ಇವ್ರ ಹಿಂಬಲ್ಲಿದ್ದಾಗ ಇವರಂತ ಮಾತಾಡೋದು, ಇದೊಂದು ಸ್ವ ಮನುಷ್ಯನ ಒಂದು ಸ್ವಾಭಾವಿಕವಾದಂಥ ಒಂದು ನಡೆ ಅಂತ ಹೇಳ್ತಾರೆ ಅವರು. ಅದಕ್ಕೆ ಕಡೆಗೆ ಯಾವುದು ಸತ್ಯ ಐತಿ, ಯಾವುದು ಮಿಥ್ಯೆ ಐತಿ ಅಂತೇಳಿ ಎರಡೂ ತಿಳಿಲದನ ಕೊನೆಗೆ ಮೂಢನಾಗಿ ಸುಮ್ಮನೆ ಕುಂತು ಬಿಡ್ತೀಪ್ಪ. ಅದಕ್ಕೆ ಇಂಥ ಒಂದು ಅವಸ್ಥೆಗೆ ಈ ಸಾಧಕರು ಒಳಗಾಗಬಾರ್ದು. ಈ ಲೋಕ ವಿರೋಧಿ ಆದ್ರೂ ಚಿಂತಿಲ್ಲ, ತನಗೆ ಸರಿ ಅನಿಸಿದ್ದನ್ನು ತಾನು ನಂಬಿದ ಪಥವನ್ನು ಗಟ್ಟಿಯಾಗಿ ಹಿಡಿದು ಸಾಗಬೇಕು ಅಂತೇಳಿ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಪಡವೆಯೊಳಗ ಶಿಶುನಾಳಂತೆ ದೃಢ ಗೋವಿಂದ ಯೋಗಿಯ ನೋಡಂತೆ ಬಿಡದಾತನ ಸೇವೆ ಮಾಡಂತೆ ನೀ ಭಯವಿರದೆ ಗುರುವನು ಕೂಡಂತಿ ಅಂತ ಹೇಳ್ತಾರೆ. ಇದ್ರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಈ ಭೂಮಿ ಮ್ಯಾಗ ಹುಟ್ಟಿ ಬಂದದ್ದು ಸಾರ್ಥಕ ಆಗಬೇಕು ಅಂತಂದ್ರೆ ನಾವು ಆ ಪರಮಾತ್ಮನನ್ನು ಆಶ್ರಯಿಸಬೇಕು. ಆ ಪರಮಾತ್ಮನನ್ನು ತೋರಿಸುವಂಥ ಒಬ್ಬ ದೃಢ ಮನಸ್ಸಿನ ಸದ್ಗುರುವರನನ್ನು ಹುಡುಕಿಕೊಳ್ಬೇಕು. ಅವನ ಸೇವೆಯನ್ನು ನಿತ್ಯ ಮಾಡಿ ನಿರ್ಭಯವಾಗಿ ಆ ಗುರುವರನನ್ನು ಕೂಡಿ ನಿನ್ನ ಜನ್ಮವನ್ನು ಸಾರ್ಥಕ ಮಾಡಿಕೋ, ನಿನ್ನ ಜನ್ಮವನ್ನು ಸಾರ್ಥಕಪಡಿಸ್ಕೋ ಅಂತೇಳಿ ಈ ಒಂದು ಸಂತ ಶರೀಫ್ ಸಾಹೇಬರು ತಮ್ಮ ಮನಸ್ಸಿಗೆ ಹೇಳೋ ಹೇಳುವುದರ ಜೊತೆಗೆ ನಮ್ಮೆಲ್ಲರಿಗೂ ಸತ್ಸಂಗದ ಪಥವನ್ನು ಹಿಡಿದ ಆ ಸದ್ಗುರುವರನ ಒಂದ ಕೃಪೆಗೆ ಪಾತ್ರರಾಗಿ ನಮ್ಮ ನಮ್ಮ ಜನ್ಮಗಳನ್ನು ಸಾರ್ಥಕ ಮಾಡಿಕೊಳ್ಳ್ರಿ ಅಂತೇಳಿ ಉಪದೇಶ ಮಾಡ್ಯಾರು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.